ನಿಮ್ಮ ವೀಕ್ನೆಸ್ ನ ಗುರುತಿಸ್ಕೊಂಡು ಆ ವೀಕ್ನೆಸ್ ನ ತಿದ್ಕೊಳ್ಳೋದ್ರಲ್ಲಿ ನೀವೆಲ್ಲರೂ ಕಷ್ಟ ಪಡ್ಬೇಕು. ನನ್ಗೆ ಇನ್ನೊಂದು ವೀಕ್ನೆಸ್ ಏನಾಗಿತ್ತು ಅಂದ್ರೆ, ನಾನು ಎಕ್ಸಾಮ್ ಟೈಮಲ್ಲಿ ತುಂಬಾ ಟೆನ್ಷನ್ ಮಾಡ್ಕೊತಿದ್ದೆ, ಟೆಂತ್ ಅಲ್ಲಿ, ಪಿ ಯು ಸಿ ಅಲ್ಲೆಲ್ಲ. ನಂಗೆ ಎಕ್ಸಾಮ್ಸ್ ಅಂದ್ರೆ ಫುಲ್ ಭಯ. ಹೋಗಿ ನಾನು ಎಲ್ಲ ಓದ್ಕೊಂಡು ಹೋಗ್ತಿದ್ದೆ, ಎಲ್ಲಿ ರಾಂಗ್ ಮಾಡ್ತೀನೋ ಈ ತರ ಅಂತ ಭಯ ಇತ್ತು. ಸೊ ಇದನ್ನ ನಾನು ಓವರ್ಕಮ್ ಮಾಡೋದಕ್ಕೆ ನಾನು ಮೆಡಿಟೇಷನ್, ಯೋಗ ಇದನ್ನೆಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇದು ನನಗೆ ಎಷ್ಟು ನನ್ನ ಪರ್ಸನಾಲಿಟಿ ಇನ್ಫ್ಲೂಯೆನ್ಸ್ ಆಯ್ತು ಅಂದ್ರೆ, ನನ್ನ ಡಿಗ್ರಿ ಟೈಮಲ್ಲಿ ನನಗೆ ಓದೋದಕ್ಕೆ ಟೈಮ್ ಸಿಗ್ತಿದ್ದಿಲ್ಲ. ನಂದು ಡಿಬೇಟ್ಸು, ಎಕ್ಸ್ಟೆಂಪರು ಈ ಥರ ಬೇರೆ ಬೇರೆ ಎಲ್ಲ ಆಕ್ಟಿವಿಟೀಸ್ ಮಾಡಿಕೊಂಡು ಕಾಲೇಜ್ದು ಬೇರೆ ಎಲ್ಲ ಆಕ್ಟಿವಿಟೀಸ್ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಸೊ ನನಗೆ ಜಸ್ಟ್ ಹಿಂದಿನ ದಿನ ರಾತ್ರಿ, ನಾಳೆ ಬೆಳಗ್ಗೆ ಎಕ್ಸಾಮ್ ಅಂದ್ರೆ ಹಿಂದಿನ ದಿನ ರಾತ್ರಿ ಅಷ್ಟೇ ಟೈಮ್ ಸಿಕ್ತಿತ್ತು ಓದೋದಕ್ಕೆ. ಬಟ್ ಅಷ್ಟೇ ಟೈಮಲ್ಲಿ ನಾನು ಎಲ್ಲ ಓದ್ಕೊಂಡು ಹೋಗ್ತಾ ಇದ್ದೆ. ಯಾಕಂದ್ರೆ ಮುಂಚೆನೆ ನನ್ನ ವೀಕ್ನೆಸ್ ಏನು, ನನ್ನ ವೀಕ್ನೆಸ್ ಎಕ್ಸಾಮ್ ನಾನು ಎದುರ್ಕೊಂತಿದ್ದೆ, ನಂಗೆ ಆಂಗ್ಸೈಟಿ ಆಗ್ತಿತ್ತು, ಟೆನ್ಷನ್ ಆಗ್ತಿತ್ತು, ಅದ್ರ ಬಗ್ಗೆ ನಾನು ಆಲ್ರೆಡಿ ವರ್ಕೌಟ್ ಮಾಡಿದ್ದೆ, ಹೋಮ್ವರ್ಕ್ ಮಾಡಿದ್ದೆ. ಸೊ ನಿಮ್ಮ ವೀಕ್ನೆಸ್ನೇ ಅದೇ ನಿಮ್ದು ಒಂದು ವೀಕ್ ಪಾಯಿಂಟ್ ಆಗಿ ಮಾಡ್ಕೊಳಕ್ ಹೋಗ್ಬೇಡಿ. ಎಲ್ಲರಿಗೂ ಒಂದಲ್ಲ ಎರಡು ವೀಕ್ನೆಸ್ ಇರುತ್ತೆ, ಆ ವೀಕ್ನೆಸ್ ನ ವರ್ಕ್ ಮಾಡಿ. ನಿಮ್ದು ಏನೇ ಆಗಿರ್ಬಹುದು, ನಿಮಗೆ ಪಾಠ ಅರ್ಥ ಆಗಿರ್ಬಹುದು, ನಿಮಗೆ ಓದಿದ್ ನೆನ್ಪಿಟ್ಕೊಳಕ್ ಆಗಿರ್ಬಹುದು, ಇದು ಇದೆಲ್ಲ ನಮಗ್ ನಾವೇ ಹಾಕೊಂಡಿರುವಂತ ಲಿಮಿಟೇಷನ್ಸ್. ಇದನ್ನೆಲ್ಲ ಮೀರಿ ನಾವು ಬೆಳಿಬಹುದು. ಸೊ ನಿಮ್ಮ ಸ್ಟ್ರೆಂತ್ ಏನು, ನಿಮ್ಮ ವೀಕ್ನೆಸ್ ಏನು ಅನ್ನೋದನ್ನ ಇವತ್ತು ನೀವೆಲ್ಲರೂ ಹೋಗಿ ಮನೇಲಿ ಹೋಗಿ ಮಾಡ್ತೀರಾ, ಅದಕ್ಕೆ ತಕ್ಕಂತೆ ಒಂದು ಗುರಿನ ಇಟ್ಕೊಂತೀರಾ. ಪ್ರತಿಯೊಬ್ಬರಿಗೂ ಗುರಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಯಾಕೆ ಗೊತ್ತಾ? ಗುರಿ ಇಲ್ಲ ಅಂದ್ರೆ ಈಗ ನಿಮ್ಮ ನಿಮ್ಮ ಮನೆಗೆ ಒಂದು ಅಡ್ರೆಸ್ ಇದೆ ಅಲ್ಲ, ನಿಮ್ಮೆಲ್ಲರ ಮನೆಗೂ ಇದೆ ತಾನೆ, ಅದೇ ಅಡ್ರೆಸ್ಗೆ ಸ್ಕೂಲ್ ಬಿಟ್ಮೇಲೆ ಅದೇ ಮನೆಗೆ ಹೋಗ್ತೀರಾ ತಾನೆ. ಸೊ ಅದೇ ರೀತಿ ಲೈಫ್ಗೆ ಒಂದು ಅಡ್ರೆಸ್ ಅಂದ್ರೆ ಗೋಲ್, ಅಂದ್ರೆ ಗುರಿ. ಗುರಿ ಇಲ್ಲದೆ ಸುಮ್ಮನೆ ಹೋಗ್ತಾ ಇದ್ರೆ ಎಲ್ಲೋ ಹೋಗಿ ಸಾಕ್ತೀವಿ. ಟೆಂತ್ ಮುಗೀತು, ಅಪ್ಪ ಅಮ್ಮ ಏನೋ ಒಂದು ಹೇಳ್ತಾರೆ, ಪಿ ಯು ಸಿ ಅಲ್ಲಿ ಇದು ಓದು ಅಂತ ಅವ್ರು ಹೇಳ್ದಂಗೆ ಮಾಡ್ತೀರಾ. ಆಮೇಲೆ ಡಿಗ್ರಿ ಇನ್ನೊಬ್ರು ನಿಮ್ಮ ಫ್ರೆಂಡ್ಸ್ ಏನೋ ಹೇಳ್ತಾರೆ, ಹಂಗ್ ಮಾಡ್ತೀರಾ. ಆಮೇಲೆ ಕೆಲಸ ಏನು ಸಿಗ್ತಿಲ್ಲ ಅಂದ್ರೆ F D A, S D I ತರ ಎಕ್ಸಾಮ್ ಕಟ್ಕೊಂತ ಹೋಗ್ತೀರಾ. ಬಟ್ ಯಾವ ಮನುಷ್ಯಗೆ ಗುರಿ ಇರುತ್ತೋ ಅವ್ನ್ ಪೂರ ಎನರ್ಜಿ ಅದಕ್ಕೋಸ್ಕರನೇ ಚಾನಲೈಸ್ ಮಾಡ್ತಾನೆ. ನನಗೆ ಫಿಫ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಗುರಿ, ಈ ಎಕ್ಸಾಮ್ಗೋಸ್ಕರನೇ ಓದಿದ್ದೀನಿ. ಸೊ ಯಾರಿಗೆ ಗುರಿ ಇರುತ್ತೋ ಅವರ ಎನರ್ಜಿ ಎಲ್ಲ ಅದ್ರ ಕಡೆನೆ ಚಾನಲೈಸ್ ಮಾಡ್ತಾರೆ. ಸೊ ನೀವೆಲ್ಲರೂ ಒಂದು ಗುರಿಯನ್ನ ಇಟ್ಕೊಳ್ಳಿ. ಆ ಗುರಿ ಎಂತದಿರ್ಬೇಕು? ಗುರಿ ಯಾವಾಗ್ಲೂ ದೊಡ್ಡದಾಗಿರ್ಬೇಕು. ಈಗ ನಮ್ಮ ನಾವು ಸ್ಕೂಲ್ ಓದೋದಾಗಿದ್ರೆ ನಮ್ಮ ಪೇರೆಂಟ್ಸ್ ತುಂಬಾ ಶ್ರೀಮಂತರಲ್ಲ, ನಮ್ದೇನು ನಾವೇನ್ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಓದಿದ್ದಲ್ಲ. ಬಟ್ ನಮ್ಮ ಅಪ್ಪ ಅಮ್ಮ ನಮ್ಗೆ ಯಾವಾಗ್ಲೂ ಹೇಳ್ಕೊಟ್ಟಿದ್ದು ಒಂದೇ, ದೊಡ್ಡ ಕನಸನ್ನ ಕಾಣಿ, ದೊಡ್ಡ ಗುರಿಯನ್ನ ಕಾಣಿ ಅಂತ. ಬಟ್ ಅವರು ಸಹ ನಮಗೆ ಇಲ್ಲ ನೀನ್ ಇಷ್ಟೇ ಸಾಕು, ಒಂದ್ ಡಿಗ್ರಿ ಮಾಡ್ಕೋ, ಒಂದ್ ಗವರ್ನಮೆಂಟ್ ಅಲ್ಲಿ ಏನೋ ಒಂದ್ ಕೆಲಸ ತಗೋ, ಇಷ್ಟೇ ಹೇಳ್ಕೊಟ್ಟಿದ್ರೆ ನಾವು ಅಲ್ಲಿಗೆ ಸೀಮಿತರಾಗಿರ್ತಿದ್ವಿ. ಬಟ್ ನಮ್ಮ ಪೇರೆಂಟ್ಸ್ ಹೇಳ್ಕೊಟ್ರು ನಮ್ಗೆ ದೊಡ್ಡದಾಗಿ ಕನಸನ್ನ ಕಾಣಿ ಅಂತ. ಸೊ ನಾನು ನಿಮ್ಗೆ ಅದನ್ನೇ ಹೇಳೋದಕ್ಕೆ ಬಯಸ್ತೇನೆ. ಯಾಕಪ್ಪ ಯಾಕೆ ಅಂದ್ರೆ ಕನಸು ಕಾಣೋದಕ್ಕೆ ಯಾರಾದ್ರೂ ದುಡ್ಡು ಕೊಡ್ಬೇಕಾ?
ಇಲ್ಲ ತಾನೆ? ಸೊ ನಾವು ಕನಸಿನ ಏನಾದ್ರೂ ಕಾಣ್ಬೋದು. ನಾನು ಲಂಡನ್ ಪ್ರೈಮ್ ಮಿನಿಸ್ಟರ್ ಆಗ್ತೀನಿ ಅಂತಾನೂ ಕನ್ಸು ಕಾಣ್ಬೋದು, ನಾನು ಯು ಕೆ ಅಲ್ಲಿ ಹೋಗ್ಬಿಟ್ಟು ನಂದೇ ಒಂದು ಕಂಪ್ನಿ ಸ್ಟಾರ್ಟ್ ಮಾಡ್ತೀನಿ ಅಂತಾನೂ ಕನ್ಸು ಕಾಣ್ಬೋದು, ನಾನು next prime minister of India ಆಗ್ತೀನಿ ಅಂತಾನೂ ಕನ್ಸು ಕಾಣ್ಬೋದು, ನಾನು ನೋಬೆಲ್ ಪ್ರೈಸ್ ಲಾರಿಯೇಟ್ ಆಗ್ತೀನಿ, ನಾನು ಒಲಿಂಪಿಕ್ ಅಲ್ಲಿ ಗೋಲ್ಡ್ ಮೆಡಲ್ ತರ್ತೀನಿ, ಈ ತರ ಕನ್ಸು ಕಾಣ್ಬೋದು ತಾನೆ? ಯಾರಾದ್ರೂ ಇದಕ್ಕೆ ಏ ಇಲ್ಲ ನೀನ್ ಇದ್ ಮಾಡ್ಬೇಡ ಅಂತ ಹೇಳಿದಾರ? ಇಲ್ಲ ತಾನೆ? So when we can dream very big, why we are limiting our dreams? So always dream big. ಮೀರಿ ಬೆಳೆದಿರ್ತಾರೆ. ಸೊ ನಿಮ್ಮೆಲ್ಲ ಎಕ್ಸ್ಕ್ಯೂಸಸ್ ನ ಸೈಡಿಗೆ ಇಡಿ, ದೊಡ್ಡದಾಗಿ ಒಂದು ಗುರಿನ ಇಟ್ಕೊಳ್ಳಿ. ಏನೇ ಆದ್ರೂ ನಾನು ಇದಕ್ಕಂತಾನೆ ನಾನು ಬರ್ತಿದ್ದೀನಿ, ಇದಕ್ಕಂತಾನೆ ನನ್ನ ಜೀವನ ರೂಪುಗೊಂಡಿದೆ. ಸೊ ಆ ಗುರಿ ಹಿಂದೆ ನೀವು ಓಡ್ತಾ ಹೋಗ್ಬೇಕು, ಗೊತ್ತಾಯ್ತಾ? ಏನ್ ಹೇಳ್ದೆ ಹೇಳಿ? ಎಂತ ಗುರಿ? ದೊಡ್ಡ ಗುರಿ. ಓಕೆ, ಸೊ ನಾನು ಇದಕ್ಕೆ ನಿಮ್ಗೆ ಇನ್ನೊಂದು ಏನ್ ಹೇಳ್ತೀನಿ ಅಂದ್ರೆ, ನೀವೆಲ್ಲ ಒಂದು ಡ್ರೀಮ್ ಬುಕ್ ಅಂತ ಮಾಡ್ಕೊಳ್ಳಿ. ಡ್ರೀಮ್ ಬುಕ್ ಅಥವಾ ವಿಷನ್ ಬುಕ್ ಅಂತ. ಅಂದ್ರೆ ಡ್ರೀಮ್ ಬುಕ್ ಅಂದ್ರೆ ಒಂದು ನಾರ್ಮಲ್ ನೋಟ್ಬುಕ್ ತಗೊಳ್ಳಿ, ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಅವ್ರ ಫೋಟೋ ಹಾಕೊಳ್ಳಿ, ಮುಂದೆ ನಾನು ಇವ್ರ ತರ ಆಗ್ಬೇಕು. ಇಲ್ಲ ನಿಮಗೆ ಸ್ಪೋರ್ಟ್ಸ್ ಅಲ್ಲಿ ಇಂಟ್ರೆಸ್ಟ್ ಇದೆ ಅಂದ್ರೆ ನೀವು ನೀರಜ್ ಚೋಪ್ರಾ ಅವ್ರ ಫೋಟೋ ಹಾಕೋಬಹುದು, ಅಥವಾ ಪಿ ವಿ ಸಿಂಧು ಅವ್ರ ಫೋಟೋ ಹಾಕೋಬಹುದು. ಇಲ್ಲ ನನಗೆ ಅಕಾಡೆಮಿಕ್ಸ್ ಅಲ್ಲಿ ಇಂಟ್ರೆಸ್ಟ್ ಇದೆ, ನಾನು ದೊಡ್ಡ ಸೈಂಟಿಸ್ಟ್ ಆಗ್ಬೇಕು ಅಂದ್ರೆ ಸಿ ವಿ ರಾಮನ್ ಅವ್ರ ಫೋಟೋ ಹಾಕೋಬಹುದು, A P J Abdul Kalam ಅವ್ರ ಫೋಟೋ ಹಾಕೋಬಹುದು. ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ನಾವ್ ಏನನ್ನ ನೋಡ್ತೀವೋ, ನಾವ್ ಏನನ್ನ ಓದ್ತೀವೋ ಅದೇ ನಾವ್ ಆಗ್ತೀವಿ. ನೀವು ಇನ್ಸ್ಟಾದಲ್ಲಿ ಸುಮ್ಮನೆ ಶಾರ್ಟ್ಸ್ ವಿಡಿಯೋಸ್ ನೋಡ್ಕೊಂತ ಟೈಮ್ ವೇಸ್ಟ್ ಮಾಡಿದ್ರೆ ನಿಮ್ ಟೈಮ್ ಹಂಗೆ ವೇಸ್ಟ್ ಆಗ್ತಾನೆ ಹೋಗುತ್ತೆ, ನೀವೇನೂ ಆಗಲ್ಲ. ಬಟ್ ನೀವು ದೊಡ್ಡ ದೊಡ್ಡ ವ್ಯಕ್ತಿಗಳ ಫೋಟೋ ಹಾಕೊಂಡು ನಾನು ಮುಂದೆ ಒಂದಿನ ಇವ್ರ ತರ ಆಗ್ಬೇಕು ಅಂದಾಗ ಅನ್ನೋಯಿಂಗ್ಲಿ ನಿಮ್ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಅದು ಫೀಡ್ ಆಗ್ತಾ ಹೋಗುತ್ತೆ. ಪ್ರತಿನಿತ್ಯ ಪ್ರತಿದಿನ ನೀವು ನೀವು ಅವರ ಫೋಟೋಸ್ನ, ಅವರು ಅವ್ರು ಹೇಳಿದಂತ ಒಂದು ದೊಡ್ಡ ವಾಕ್ಯ ಆಗಿರ್ಬೋದು, ಒಂದು ದೊಡ್ಡ ಕೋಟ್ ಆಗಿರ್ಬೋದು. ಈಗ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ನ ನಾನು ದೊಡ್ಡ ಬರ್ಕೊಂಡು ಇಟ್ಕೊಂಡಿದ್ದೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ, ಈ ತರ ಆದಂತ ಒಂದು ದೊಡ್ಡ ದೊಡ್ಡ ಸ್ಲೋಗನ್ಸ್ ಆಗಿರ್ಬೋದು. ಈ ತರದ್ದು ಒಂದು ಡ್ರೀಮ್ ಬುಕ್ ಮಾಡ್ಕೊಳ್ಳಿ. ಆ ಡ್ರೀಮ್ ಅಲ್ಲಿ ಆ, ಒಂದು ಫ್ಲವರ್ ಶೇಪ್ ಹಾಕೊಳ್ಳಿ, ಮಧ್ಯದಲ್ಲಿ ನಿಮ್ ಫೋಟೋ, ನಿಮ್ ಫೋಟೋ ಕೆಳಗೆ ನೀವೇನ್ ಆಗ್ಬೇಕು ಹತ್ತು ವರ್ಷ ಆದ್ಮೇಲೆ, ಹದಿನೈದು ವರ್ಷ ಆದ್ಮೇಲೆ. ನಾನು ಇದನ್ನ ನಾನು ಏಟ್ ಸ್ಟ್ಯಾಂಡರ್ಡ್ ಇದ್ದಾಗೆ ಬರ್ಕೊಂಡಿದ್ದೆ, ನನ್ನ ಫೋಟೋ ಮಧ್ಯೆ ಹಾಕೊಂಡು ಸೌಭಾಗ್ಯ Beelgimath I A S and this this that ಅಂತ ಏನೇನೇನೋ ಮುಂದೆ ಆಗ್ತೀನಿ ಅಂತ ನಾನು ಅವಾಗೆ ಬರ್ದಿಟ್ಕೊಂಡಿದ್ದೆ. ಸೊ ನೀವು ಆ ಥರ ನಿಮ್ ಫೋಟೋ ಕೆಳಗೆ ನಿಮ್ಗೆ ಏನ್ ನಿಮ್ ನೀವು ಮುಂದೆ ಏನಾಗ್ಬೇಕು ಅದನ್ನ ಬರ್ದಿಟ್ಕೊಳ್ಳಿ. ಅದ್ರ ಜೊತೆಗೆ ಆ ಕ್ಷೇತ್ರದಲ್ಲಿ ಈಗ ಆಲ್ರೆಡಿ ಸಾಧನೆ ಮಾಡಿರೋರು ಯಾರಿದ್ದಾರೆ ಅವರ ಫೋಟೋಗಳನ್ನ ಹಾಕೊಳ್ಳಿ. ಅದನ್ನ ಪ್ರತಿದಿನ ನೋಡಿ. ನೀವು ಸಂಜೆ ಸ್ಕೂಲಿಂದ ಮನೆಗೆ ಹೋದಾಗ ಅಥವಾ ಬೆಳಗ್ಗೆ ಸ್ಕೂಲಿಂದ ಬರೋಬೇಕಿದ್ರೆ just see their photos, just see their words, just watch their videos, watch their speeches, so that one or the other day ನೀವು ಅನ್ನೋಯಿಂಗ್ಲಿ ಅವ್ರ ಥರನೇ ಬದಲಾಗ್ತೀರಾ. ಸೊ ನಾನೇನ್ ಹೇಳ್ದೆ ಹೇಳಿ ಈಗ?
Dream book. Okay, ಎಲ್ಲರೂ ನಿಮ್ದು ಒಂದು ನೋಟ್ಬುಕ್ ತಗೊಂಡು ನಾರ್ಮಲ್ ನ್ಯೂಸ್ ಪೇಪರ್ ಅಲ್ಲಿನೂ ಎಷ್ಟೊಂದು ಫೋಟೋಸ್ ಬರುತ್ತೆ, ಕಟ್ ಮಾಡಿ ಪೇಸ್ಟ್ ಮಾಡಿ ನಿಮ್ ಪಾಸ್ಪೋರ್ಟ್ ಸೈಜ್ ಫೋಟೋ ಹಚ್ಕೊಂಡು ನೀವೇನ್ ಆಗ್ಬೇಕು ಅನ್ನೋದನ್ನ ನೀವೇ ನಿಶ್ಚಯ ಮಾಡ್ಕೊಳ್ಳಿ. ನಿಮ್ ಪೇರೆಂಟ್ಸ್ ಹೇಳಿದ್ರು ಅಂತ ಏನು ಕೇಳಬೇಡಿ. ಈಗ ಪೇರೆಂಟ್ಸ್ ಹೇಳ್ತಾರೆ ನೀನ್ ಡಾಕ್ಟರೇ ಆಗ್ಬೇಕು, ನೀನ್ ಇಂಜಿನಿಯರೇ ಆಗ್ಬೇಕು, ಬಟ್ ನಿಮಗೆ ಏನೋ ಬಹಳ ಬೇರೆ ಆಸೆ ಇರುತ್ತೆ. ನಿಮ್ಮ ಆಸೆ ಏನು ಅದನ್ನ ನೀವು ಮೊದಲು ಪ್ರಶ್ನೆ ಮಾಡ್ಕೊಳ್ಳಿ. ನಿಮ್ಮ ಆಸೆ ಏನಿದೆ ಅದೇ ತರನೇ ನಿಮ್ಮ ಗುರಿ ಇಟ್ಕೊಳ್ಳಿ. ಓಕೆ, ಸೊ ಜೊತೆಗೆ ನಮ್ಮೆಲ್ಲರಿಗೂ ಎಲ್ಲರಿಗೂ ಸಮಾನವಾದ ಶಕ್ತಿ ಇದೆ. ಈಗ ನನ್ನ percentage ninety eight ninety eight ಹಿಂಗೆಲ್ಲ ಹೇಳಿದ್ರಲ್ಲ, ಇದೇ ನಾನೇ ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲಿ ಮ್ಯಾಥಮೆಟಿಕ್ಸ್ ಫೇಲ್ ಆಗಿದೆ. ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲಿ ನನ್ನ ಥರ್ಡ್ ಫೋರ್ತಿ ಮಾರ್ಕ್ಸ್ ಎಲ್ಲ just sixty two sixty three ಇಷ್ಟೇ. ಸೊ ನಾನು ಯಾವಾಗ ಓವರ್ ನೈಟ್ ಚೇಂಜ್ ಆದೆ ಅಂದ್ರೆ ನನಗೆ ಆಸಕ್ತಿ ಬಂತು, ನಾನು ಓದ್ಬೇಕು, ನಾನೇನೋ ನನಗೂ ಒಂದು ನಮ್ಮ ಕ್ಲಾಸಲ್ಲಿ ನನ್ಗೆ ಐಡೆಂಟಿಫೈ ಮಾಡಬೇಕು, ನಂಗೆ ಟಾಪರ್ಸ್ ಟೈ ಮತ್ತೆ ಬ್ಯಾಡ್ಜ್ ಕೊಡ್ಬೇಕು ಈ ತರ ಅಂತ ನನಗೆ ಅನಿಸ್ತು. ಸೊ ಅವಾಗ ಅನಿಸ್ದಾಗ ನಾನು ಓದೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅವಾಗ ಗೊತ್ತಾಯ್ತು ನನ್ನೊಳಗೂ ಆ ಪೊಟೆನ್ಶಿಯಲ್ ಇದೆ ಅಂತ. ಸೊ ಅದೇ ರೀತಿ ನಿಮ್ಮೊಳಗೂ ಎಲ್ಲರೊಳಗೂ ಒಂದು ಪೊಟೆನ್ಶಿಯಲ್ ಇರುತ್ತೆ. ಆದ್ರೆ ನಮಗ್ ನಾವೇ ಹೇಳ್ತೀವಿ, ಏ ಅದ್ ನನ್ ಕೈಲಿ ಆಗಲ್ಲ, ಅವಳಿಗಷ್ಟೇ, ಇಲ್ಲ ಅವ್ರು ಮಾಡ್ತಾನೆ ಅವ್ರು ಮಾಡ್ತಾರೆ ಅಂತ ನಮಗ್ ನಾವೇ ಹೇಳ್ಕೊಂತೀವಿ. ಇದಕ್ಕೆ ಒಂದು ದೊಡ್ಡ ಉದಾಹರಣೆ ಅಂದ್ರೆ ಆನೆ ಆನೆ ಹುಟ್ಟಿದಾಗ ಒಂದು ಬೇಬಿ ಚೈನ್ ಹಾಕಿರ್ತಾರೆ, ಅಂದ್ರೆ ಆನೆ ತಪ್ಪಿಸ್ಕೊಂಡು ಹೋಗ್ಬಾರ್ದು ಅಂತ. ದೊಡ್ಡದಾದಾಗೂ ಆನೆ ಬೆಳೀತಾ ಹೋಗುತ್ತೆ, ಬಟ್ ಚೈನ್ ಯಾವತ್ತೂ ಚೇಂಜ್ ಮಾಡಲ್ಲ. ಬಟ್ ಆನೆ ಏನ್ ಅನ್ಕೊಳ್ಳುತ್ತೆ, ನಾನು ಸಣ್ಣವನಿದ್ದಾಗೆ ತೆಗಿಯಕ್ಕಾಗಿಲ್ಲ, ದೊಡ್ಡವನಾದ್ಮೇಲೂ ತೆಗಿಯಕ್ಕಾಗಲ್ಲ ಅಂತ ಅದೇ ಚೈನಲ್ಲೇ ಅದು ತನ್ನ ಪೂರ್ಣ ಜೀವನ ಬಂಧಿತವಾಗಿ ಜೀವಿಸುತ್ತೆ. ಸೊ ಅದೇ ತರನೇ ನಾವು ಸಣ್ಣವರಿದ್ದಾಗ ಒಂದ್ ಏನೋ ಒಂದು ಚೈನ್ ಹಾಕೊಂಡ್ಬಿಟ್ಟಿರ್ತೀವಿ, ನಾನು ಇದನ್ನ ಮೀರಿ ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ, ನನ್ನ ಲಿಮಿಟೇಷನ್ ಇಷ್ಟೇ ಅಂತ. ಸೊ ಆ ಎಲ್ಲ ಚೈನ್ ನೀವು ಬ್ರೇಕ್ ಮಾಡಿ, ನನ್ನೊಳಗೂ ಪೊಟೆನ್ಶಿಯಲ್ ಇದೆ, ನಾನು ಏನಾದ್ರೂ ಮಾಡ್ಬೋದು ಅಂತ ನಿಮಗೆ ನೀವೇ ಹೇಳ್ಕೊಳ್ಳಿ, ಮುಂದೆ ಸಾಗಿ. ಓಕೆ, ಎಲ್ಲರೊಳಗೂ ಸಮಾನವಾದ ಶಕ್ತಿ ಇದೆ. ಸ್ವಾಮಿ ವಿವೇಕಾನಂದ ಅವರು ಯಾವಾಗ್ಲೂ ಹೇಳೋದಿಷ್ಟೇ, everyone have the same power, each and everyone have the same and equal power, but we are those who are failing to recognize those powers. So you recognize what is your potential and strength. ನಿಮ್ ಸ್ಟ್ರೆಂತ್ ಎಲ್ಲಿದೆ, ನಿಮ್ ಪೊಟೆನ್ಶಿಯಲ್ ಎಲ್ಲಿದೆ ಅನ್ನೋದನ್ನ ನೀವು ಗುರುತಿಸ್ಕೊಂಡು ಅದ್ರ ಕಡೆಗೆ ಸಾಗಿ. ಮತ್ತೆ ಕ್ಲಾಸಸ್ಗೆ ಆಗ್ತಿರೋ ಎನರ್ಜಿನ ನಿಮ್ಮ ಪ್ರಿಯಾರಿಟೀಸ್ ಕಡೆಗೆ ಚಾನಲೈಸ್ ಮಾಡಬೇಕು. ಸೊ ಇದಕ್ಕೆ the only thing is ನಿಮ್ದು ಗುರಿ ತುಂಬಾ ತುಂಬಾ ಡೆಸ್ಪರೇಟ್ ಆಗಿರ್ಬೇಕು. ಏನೋ ಬಂದೆ ನನ್ಗೆ ಹಿಂಗ್ ಆಗ್ಬೇಕಂತಿದೆ, ಆಗಿಲ್ಲ ಅಂದ್ರೂ ನಡೆಯುತ್ತೆ, ಈ ತರ ಅಲ್ಲ ಗುರಿ. ಗುರಿ ಹೆಂಗಿರ್ಬೇಕಂದ್ರೆ ನಾನು ಅದನ್ನ ಮಾಡೇ ತೀರ್ತೀನಿ, do or die. ನಾನು I A S ಆಗ್ಬೇಕಂದ್ರೆ I A S ಆಗ್ಲೇಬೇಕು, there is no second chance. ಈ ತರ ಗುರಿ ಇದ್ರೆ ಎಂತ distractions, they are just an excuses. So always have a very strong desire, very intense desire. ಎಷ್ಟು ಡಿಸೈರ್ ಇಂಟೆನ್ಸ್ ಆಗಿರ್ಬೇಕು ಅಂದ್ರೆ, ನಿಮ್ಮ ಗುರಿ ಎಷ್ಟು ಇಂಟೆನ್ಸ್ ಆಗಿರ್ಬೇಕಂದ್ರೆ, ಈಗ ಯಾರಾದ್ರೂ ನಿಮ್ಮನ್ನ ಬಾವಿ ತಳ್ಳಿದ್ರೆ ನೀವು ಜೀವ ವಾಪಸ್ ಜೀವ ಬರ್ಬೇಕು ಅಂತ ಉಸಿರಾಟ ಮಾಡ್ಕೊಂಡು ಮೇಲೆ ಎದ್ದೇಳಕ್ ಟ್ರೈ ಮಾಡ್ತೀರಾ ತಾನೆ? ಅಂತ ಇಂಟೆನ್ಸ್ ಆಗಿ ನಿಮ್ಮ ಗುರಿ ಇರ್ಬೇಕು. ನಾನು ಏನೇ ಮಾಡಿದ್ರು, ನಾನು ಏನೇ ಆದ್ರೂ ನನ್ನ ಗುರಿ ತಲುಪೇ ತಲುಪ್ತೀನಿ ಅಂತ ಅಷ್ಟು ಇಂಟೆನ್ಸ್ ಆಗಿ ನಿಮ್ಮ ಗುರಿ ಇದ್ರೆ ಯಾವ ಡಿಸ್ಟ್ರಾಕ್ಷನ್ಸು ಸಹ ನಿಮ್ಗೆ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ.
ನಾವು ನಾವು ಸಣ್ಣವರಿದ್ದಾಗ ಎಷ್ಟು ಕ್ವಶನ್ಸ್ ಕೇಳ್ತಿರ್ತೀವಿ ತಾನೇ ನಮ್ಮ ಅಪ್ಪ ಅಮ್ಮಗೆ, ಏನಕ್ಕೆ ಹಿಂಗೆ, ಏನಕ್ಕೆ ಹಂಗೆ, ಏನಕ್ಕೆ ಇಷ್ಟೊತ್ತಾಯ್ತು, ಏನಕ್ಕೆ ಕತ್ಲಾಯ್ತು, ಏನಕ್ಕೆ ಬೆಳಕಾಯ್ತು ಅಂತ. ಬಟ್ ನಾವು ದೊಡ್ಡವರಾಗ್ತಾ ಆಗ್ತಾ ಕ್ವಶನ್ ಕೇಳೋದನ್ನೇ ಸ್ಟಾಪ್ ಮಾಡ್ತೀವಿ. So first the first and foremost thing, whether to become a scientist or anything in this world, we have to ask questions. ಇದ್ಯಾಕೆ ಹಿಂಗೆ ನಡೀತಾ ಇದೆ, ಫ್ಯಾನ್ ಯಾಕೆ ಹಿಂಗೆ ತಿರುಗ್ತಾ ಇದೆ, ಫ್ಯಾನಿಗೆ ಎಲ್ಲಿಂದ ಎಲೆಕ್ಟ್ರಿಸಿಟಿ ಸಪ್ಲೈ ಆಗುತ್ತೆ, ಎ ಸಿ ಕಂಡೀಷನರ್ ಹೆಂಗ್ ವರ್ಕ್ ಆಗುತ್ತೆ, ಈ ತರ ನಿಮಗೆ ನೀವೇ ಪ್ರಶ್ನೆಯನ್ನ ಅಂತ ನೋಡಿ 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 initial impression, like initial kind of attraction ಅಲ್ಲಿಂದನೇ ಆಗಿದ್ದು.
ನಿಮ್ಗೆ ಯಾವತ್ತಾದ್ರೂ ಅದು ಆಗಲ್ಲ ಅಂತ ಅನ್ಸಿದ್ಯಾ?
ನನಗೆ ಯಾವಾಗೂ ಅನಿಸಿಲ್ಲ.
ನಿಮ್ಗೆ ಇನ್ಸ್ಪೈರಿಂಗ್, ಮೋಟಿವೇಶನ್ ಆ ಥರ ಯಾರಾದ್ರೂ ಇದ್ದಾರಾ?
ಪ್ರತಿ ಲೈಕ್ ಪ್ರತಿಯೊಂದು ಹಂತದಲ್ಲೂ ಒಬ್ಬೊಬ್ರು ಇನ್ಸ್ಪೈರಿಂಗ್ ಆಗಿರ್ತಾರೆ. ಸೊ ನನಗೆ ಯಾವಾಗಲೂ inspiration in the sense of the works and books ಅಂದರೆ ಸ್ವಾಮಿ ವಿವೇಕಾನಂದ ಅವರು.
ಸೌಭಾಗ್ಯ ಧನ್ಯವಾದಗಳು.
ನೀವು U P S C exam pass ಮಾಡಬೇಕು. ಓಕೆ, ನಿಮ್ಮ ಮನೆ ಅಡ್ರೆಸ್ ಮರ್ತೋಗುತ್ತೆ, ನೋಡಿರೋ ಮೂವಿ ಮರ್ತೋಗುತ್ತಾ, ಸಾಂಗ್ಸು, ಮೂವಿ ಸಾಂಗ್ಸು. ಸೊ ನಾವು ಯಾವಾಗ ನೆನ್ಪಿಟ್ಕೊಳ್ಳೇಬೇಕು ಅಂತ ಓದ್ತೀವೋ ಅದು ಆಟೋಮೆಟಿಕಲಿ ನೆನಪಿರುತ್ತೆ. ಸುಮ್ಮನೆ ಕಾಟಾಚಾರಕ್ಕೆ ಓದಿದ್ರೆ ಓದಿದ್ದು ಎಲ್ಲ ಅರ್ಧಂಬರ್ಧ ತಲೆಯಲ್ಲಿ ಉಳಿದು ಇನ್ನೂ ಅರ್ಧ ಮರ್ತೋಗಿ ಇನ್ನೂ ಅರ್ಧದ ಕಾಲು ಭಾಗ ಉಳಿದಿರೋದು ಕನ್ಫ್ಯೂಸ್ ಆಗುತ್ತೆ. ಸೊ ಯಾವಾಗಲೂ ಏನೇ ಓದಿದ್ರು ತುಂಬ ಕ್ಲಾರಿಟಿಯಿಂದ ಓದ್ಕೊಳ್ಳಿ. ಅರ್ಧಂಬರ್ಧ ಮನಸ್ಸಿಂದ ಇಲ್ಲೇನೋ ಪುಸ್ತಕದ ಕಡೆ ಅರ್ಧ ಗಮನ, ಇನ್ನೊಂದು ಕಡೆ ಅಮ್ಮ ಮನೇಲಿ ಏನು ಅಡುಗೆ ಮಾಡ್ತಿದ್ದಾರೆ ಅನ್ನೋ ಗಮನ, ಈ ಥರ ಇದ್ರೆ ಏನು ಓದಿರೋ ತಲೆಗೆ ಹತ್ತಲ್ಲ. ಸೊ ಇನ್ನೊಂದು, ಬಯಟ್ ಮಾಡಬೇಕು, ಮೆಮೊರೈಸ್ ಮಾಡಬೇಕು, ಈ ಥರ ಓದಬೇಡಿ. ಯಾವುದೇ ಒಂದು ಕಾನ್ಸೆಪ್ಟ್ಸ್ ಆಗಿರ್ಬೋದು, ಈಗ ಸೋಷಿಯಲ್ ಸೈನ್ಸಸ್ಸಲ್ಲಿ ಪೊಲಿಟಿಕಲ್ ಹಿಸ್ಟ್ರಿ, ಪೊಲಿಟಿಕಲ್ ಅಡ್ಮಿನಿಸ್ಟ್ರೇಷನ್ ಅಥವಾ ಸೈನ್ಸಲ್ಲಿ ಮೋಷನು, ಕೈನೆಟಿಕ್ ಎನರ್ಜಿ, ಈ ಥರ ಟಾಪಿಕ್ಸ್ ಬಂದಾಗ ಅದನ್ನ ಕಾನ್ಸೆಪ್ಚುಯಲ್ ಅರ್ಥ ಮಾಡ್ಕೊಳ್ಳಿ. ಕಾನ್ಸೆಪ್ಚುಯಲ್ ಅಂಡರ್ಸ್ಟ್ಯಾಂಡಿಂಗ್ ಜೊತೆಗೆ ಓದಿ. ಕಂಠಪಾಠ ಮಾಡೋದ್ರಿಂದ ಅದು ಎಲ್ಲಿನೂ ನಿಮ್ಮ ತಲೆ ಉಳಿಯಲ್ಲ. ಸೊ ಪ್ರತಿಯೊಂದನ್ನು ಅರ್ಥ ಮಾಡ್ಕೊಂಡು ಓದಿ. ಮತ್ತೆ ಎಕ್ಸಾಮ್ ಟೈಮಲ್ಲಿ ಪ್ಯಾನಿಕ್ಕು, ಯಾರು ಎಕ್ಸಾಮ್ ಟೈಮಲ್ಲಿ ಪ್ಯಾನಿಕ್ ಅಥವಾ ಆಂಗ್ಸೈಟಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಯೂಶಲಿ ನಾವೆಲ್ಲ ಎದುರ್ಕೊಳ್ಳೋದು ಯಾವಾಗ? ಏನಾದರೂ ತಪ್ಪು ಮಾಡಿದ್ರೆ ತಾನೆ. ಸೊ ಎಕ್ಸಾಮ್ ಅಲ್ಲಿ ನಾವು ಏನು ತಪ್ಪು ಮಾಡೋದಕ್ಕೆ ಹೋಗ್ತಿರಲ್ಲ, ನಮಗೆ ಏನು ಗೊತ್ತಿದೆಯೋ ಅದನ್ನ ಬರೆಯೋದಕ್ಕೆ ಹೋಗ್ತಿರ್ತೀವಿ. ಸೊ ಇಷ್ಟೇ ಎಕ್ಸಾಮ್ ಅಂದ್ರೆ ಏನು, ನಮಗೆ ಗೊತ್ತಿರೋದನ್ನ ಹೋಗಿ ಪ್ರದರ್ಶನ ಮಾಡಿ ಬರೋದು. ಸೊ ಇದಕ್ಕೆ ಯಾರು ಪ್ಯಾನಿಕ್ ಮಾಡ್ಕೊಳೋ ಅಥವಾ ಆಂಗ್ಸೈಟಿ ತಗೊಳೋ ಅವಶ್ಯಕತೆ ಏನೂ ಇಲ್ಲ. At last marks are just numbers. ನಿಮಗೆ ಮುಂದೆ ಎಲ್ಲ ಮಾರ್ಕ್ಸ್ ಇಂದಾನೆ ಜನ ಅಥವಾ ನಿಮ್ಗೆ ಕೆಲಸ ಕೇವಲ ಮಾರ್ಕ್ಸ್ ಇಂದ ಸಿಗಲ್ಲ. ನಿಮ್ದು ಪರ್ಸನಾಲಿಟಿಯಿಂದ, ನೀವು ಯಾವ ರೀತಿ ಮಾತಾಡ್ತೀರಾ, ನಿಮ್ ಸ್ಕಿಲ್ಸ್ ಯಾವ ರೀತಿ ಇದೆ, ಇದರಿಂದ ನಿಮ್ಗೆ ಒಂದು ರೆಕಗ್ನಿಷನ್ ಸಿಗುತ್ತೆ. ಸೊ ಮಾರ್ಕ್ಸ್ ಕಡೆ ಜಸ್ಟ್ ಓಡ್ತಾ ಇರಬೇಡಿ.
ಕುಮಾರ್ ಕಲ್ಮೇಶ್ ಶೇಕಡ ತೊಂಬತ್ಮೂರರಷ್ಟು ಫಲಿತಾಂಶವನ್ನು ಪಡೆದು ಇಡೀ ಶಾಲೆಗೆ ಪ್ರಥಮ ಸ್ಥಾನ ಗಳಿಸಿರ್ತಾರೆ. ಅವರಿಗೂ ಕೂಡ ನಮ್ಮ ಶಾಲೆಯಲ್ಲೂ ಕೂಡ ಪ್ರೋತ್ಸಾಹಧನ ಇರುತ್ತೆ. ಅವರಿಗೂ ಕೂಡ ಈ ಒಂದು ಪ್ರೋತ್ಸಾಹಧನವನ್ನು ಇರುವರು ವಿದ್ಯಾರ್ಥಿಗಳ ಒಂದು ಶ್ರೇಯೋಭಿವೃದ್ಧಿಗಾಗಿ ಅವರು ಪ್ರಥಮ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಸಾವಿರ ರೂಪಾಯಿಗಳನ್ನ ಪ್ರೋತ್ಸಾಹಧನವನ್ನಾಗಿ ನೀಡ್ತಾ ಇದ್ದಾರೆ. ಅದನ್ನು ಪಡೆದು ಮತ್ತೆ ನೀವು ಯಾರು ಈಗ ಈ ವರ್ಷದಲ್ಲಿರ್ತಕ್ಕಂಥ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಕೂಡ ಯಾರು ಹೆಚ್ಚು ಅಂಕವನ್ನು ಪಡೆದಿರ್ತೀರೋ, ಎಷ್ಟು ಜನ.
ಅಂದ್ರೆ ನಂಗೆ ಆರಾಮಿಲ್ಲ ಅಂದ್ರೆ ನಮ್ಮ ಟೀಚರ್ಸ್ ಎಲ್ಲರೂ ತುಂಬಾ ಕೇರ್ ತಗೊಳೋರು. ನಿನ್ಗೇನು ಆಗಲ್ಲ, ನೀನು ಹಂಗೆ ಯಾಕೆ ಅಳ್ತೀಯ, ಬರೀ ನಾನು ಅಳ್ತಿದ್ದೆ ಫಸ್ಟಿಗೆ ಬಂದಾಗ, ನಿನ್ಗೇನೇನು ಆಗಲ್ಲ, ನೀನು ಓದ್ಬೋದು, ನೀನು ಮಾಡ್ಬೋದು ಅಂತೆಲ್ಲ ಹೇಳ್ಕೊಟ್ಟಿದ್ದೆ ನಮ್ಮ ಟೀಚರ್ಸು. ನನಗೆ ಫಸ್ಟಿಗೆ ಬಂದಾಗ ಫುಲ್ ಭಯ ಆಗ್ತಿತ್ತು. ಅವಾಗ ನಂಗೆ ಸಮೀರಾ ಮಿಸ್ಸೇ ಹೇಳ್ಕೊಟ್ಟಿದ್ದೆಲ್ಲ, ನೀನು ಈಗ ಇರಬೇಕು, ಈಗ ಆಗ್ಬೇಕು, ಈಗ ಮಾಡಬೇಕು, ನೀನು ಓದಿದ್ರೆ ಚೆನ್ನಾಗಿ ಆಗ್ತೀಯ, ನೀನೇ ಕ್ಲಾಸಿಗೆ ಫಸ್ಟ್ ಬರ್ತೀಯ ಅಂತ ಹೇಳಿದ್ದೆ ಅವರು. ಆಗ್ಲಿದ್ದಾನೆ ನಾನು ಓದೋಕೆ ಸ್ಟಾರ್ಟ್ ಮಾಡಿದ್ದು, ಆವಾಗ್ಲಿದ್ದಾನೆ ನಾನು ಬಂದಿದ್ದು. ಆಮೇಲೆ ಟೆಂತ್ ಸ್ಟ್ಯಾಂಡರ್ಡ್ಗೆ ಶಕುಂತಲಾ ಮ್ಯಾಮ್ ಫುಲ್ಲು ಸಪೋರ್ಟ್ ಮಾಡಿದ್ರು ನಂಗೆ. ನಾನು ಹಾಸ್ಟೆಲ್ನಾಗ ಇರ್ತೀನಂದ್ರೆ ಇಂಥದ್ದು ಆಯ್ತಂದ್ರೆ ಅವರೇ ಮಾಡ್ತಿದ್ರು. ಏನಾದ್ರು ಕಾಂಪಿಟೇಷನ್ ಬಂದ್ರೆ ಹೇಳ್ತಿದ್ರು, ನೀನು ಇದಕ್ಕೆ ಹೋಗು, ನೀನು ಇದರಿಂದ ಆಗುತ್ತಾ, ನಿನ್ ಕೈಯಿಂದ ಇದಾಗುತ್ತಾ ಅಂತ ಹೇಳ್ ಹೇಳ್ತಿದ್ರು. ಈ ಶಾಲೆ ತುಂಬಾ ಪ್ರೋತ್ಸಾಹ ನೀಡಿತು ನನಗೆ ಓದೋದಕ್ಕೆ, ಕಾಂಪಿಟೇಷನ್ಗೆ ಹೋಗೋದಕ್ಕೆ. ನಾನು ಎಲ್ಲರಿಗೂ ಹೇಳೋದಂದ್ರೆ ಇಷ್ಟೇ, ಎಲ್ಲರೂ ಚೆನ್ನಾಗಿ ಓದಿ, ಟೀಚರ್ಸ್ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಚೆನ್ನಾಗಿ ಓದಿ, ನೀವು ನನ್ನ ಥರನೇ ಫಸ್ಟ್ ಕ್ಲಾಸ್ ಬರಬೇಕು, ನನಗಿಂತ ಹೆಚ್ಚಿನ ಮಾರ್ಕ್ಸ್ ಗಳಿಸ್ಬೇಕಂತ ಹೇಳ್ತಾ ನಾನು ಚಿಕ್ಕ.
ಧೈರ್ಯ ಬೇಕು, ಆ ಅದಂಗೆ ಛಲ ಇರ್ಬೇಕು, ಗುರಿ ಇರ್ಬೇಕು ಅಂತೇಳಿ. ಆ ಛಲ ಗುರಿ ಎಂತದಿರ್ಬೇಕು? ನಿಮ್ಗೆಲ್ಲ ಒಂದ್ ಕತೆ ಹೇಳ್ತೀನಿ. ಒಂದೂರಲ್ಲಿ ಆ, ಒಬ್ಬ ಸಾಹುಕಾರ, ಆ ಸಾಹುಕಾರನಿಗೆ ಒಬ್ರು ಮಗಳು ಇರ್ತಾಳೆ. ಅದೇ ಊರಿನಲ್ಲಿ ಒಬ್ಬ ದನ ಕಾಯುವ ಇರ್ತಾನೆ. ಆ ದನ ಕಾಯುವನಿಗೆ ಅವನ ಮಗಳಿಗೂ ಪ್ರೀತಿ ಉಟ್ಕೊಳುತ್ತೆ. The love is blind ಅಂತ ಹೆಂಗ್ ಅಂತ ನನಗೂ ಗೊತ್ತಿಲ್ಲ. ಆದ್ರೆ ಅವರಿಬ್ಬರ ಪ್ರೀತಿ ಅವ್ರ ಅಪ್ಪನಿಗೆ ಗೊತ್ತಾಗತ್ತೆ. ಅವಾಗ ಆ ಸಾಹುಕಾರ ಇರ್ತಾನಲ್ಲ, ಅದನ್ನ ಆ, ಕರೀತಾನೆ. ಆ ದನ ಕಾಯುವನ ಕರೆದು, ನೋಡಪ್ಪ, ನಿನಗ ಆ, ಒಂದು ಪರೀಕ್ಷೆ ಇಡ್ತೀನಿ, ಆ ಪರೀಕ್ಷೆಯಲ್ಲಿ ನೀನು ಗೆದ್ರೆ ನಾನ್ ನನ್ನ ಮಗಳನ್ನ ನೀನ್ ಕೊಡ್ತೀನಿ ಅಂತ ಹೇಳಿದ್ರು. ಅದು ಮರುದಿವ್ಸ ಬಂದಾಗ ಅವರಪ್ಪ ಹೇಳ್ತಾನೆ, ನೋಡಪ್ಪ, ನನ್ನ ಹತ್ರ ಮೂರ್ ದ- ಆ, ಹೋರಿಗಳಿದಾವ. ಆ ಮೂರು ಹೋರಿಗಳಲ್ಲಿ ಅವ್ರ ಮನಸ್ಸಲ್ಲಿ ಬೇಕಾಗಿಲ್ಲ, ನೀನು ಅದ್ರ ಬಾಲ ಹಿಡಿದ್ರೆ ಸಾಕು, ನಿನಗೆ ಮೂರ್ ಚಾನ್ಸ್ ಕೊಡ್ತೀನಿ, ಆ ಮೂರು ಎಮ್ಮೆಗಳಲ್ಲಿ ಆ ಹೋರಿಗಳಲ್ಲಿ ಅದ್ರ ಬಾಲ ಹಿಡಿದ್ರೆ ಸಾಕು ಅಂತ ಹೇಳಿ ಅಂತ ಹೇಳ್ತಾನೆ. ಅವಾಗ ಆ ಈ ದನಕಾಯನ, ಏ ಬಾಲ ಅಷ್ಟೇ ಅಲ್ಲ, ಆರಾಮಾಗಿ ಹಿಡಿದು ಕೊಡ್ಬೋದು ಅಂತ ಅನ್ಕೊಂತಾನೆ. ಹಂಗ ಲೇಜಿ ಮಾಡಕ್ ಹೋಗ್ಬಾರ್ದು. ನೆಕ್ಸ್ಟ್ ಏನಂತಂದ್ರೆ, ಆ ಮೊದಲನೇ ಹೋರಿ ಸಾಹುಕಾರ ಬಿಟ್ಟ. ಆ ಮೊದಲನೇ ಹೋರಿ ಏನಾಗಿತ್ತು, ಬಲಿಷ್ಠ ಅಂದ್ರೆ ಬಲಿಷ್ಠ, ಅಸಾಮಾನ್ಯ ಹೋರಿ. ಅದನ್ನ ಹಿಡಿಯಕ್ಕೆ ಅವ್ನಿಗೆ ಆಗಲ್ಲ. ಅವಾಗ ಏನಾಗ್ತಾನೆ, ಹೋದ್ರೋಗ್ಲಿ ಬಿಡಪ್ಪ, ಒಂದೇದ್ ಹೋಯ್ತು, ಇನ್ನ ಎರಡನೇದ್ ಐತಿ, ನಾವು ಅದನ್ನ ಹಿಡಿದ್ರಾಯ್ತು ಅಂತೇಳಿ ಆತ ಅನ್ಕೊಂತಾನೆ. ಆದ್ರ ಅದನ್ನ ಬಿಡ್ತಾನೆ. ಸೆಕೆಂಡ್ ನೆಕ್ಸ್ಟ್ ಹೋರಿ ಬಂತು. ಆ ನೆಕ್ಸ್ಟ್ ಹೋರಿ ಬಂದಾಗ ಅದು ಅದಕ್ಕಿಂತ ಅಸಾಮಾನ್ಯ, ಅದಕ್ಕಿಂತ ಬಲಿಷ್ಠ ಇರ್ತೈತಿ, ಅದನ್ನು ಹಿಡಿಯಕ್ಕಾಗಲ್ಲ. ಇನ್ನೊಂದು ಮೂರನೇದು ಐತಿ ಬಿಡಪ್ಪ, ಅದನ್ನ ಹಿಡಿದ್ರಾಯ್ತ ಅಂತೇಳಿ ನೆಕ್ಸ್ಟ್ ಅನ್ಕೋತಾನೆ. ಥರ್ಡ್ ಹೆಂಗಿರ್ಬೋದು ನೀವು ಊಹಿಸ್ರಿ, ಗೆಸ್ ಮಾಡ್ರಿ ಹೆಂಗಿರ್ಬೋದು ಅದು.
ಅದನ್ನು ಬಲಿಷ್ಠವಾಗಿರುತ್ತೆ ಅಂತ ನೀವು ಅನ್ಕೊಂಡಿರ್ತೀರಿ. ಆ ಹೋರಿ ನೋಡಿದ್ರೆ ಸೊಣಕ್ಲು ಅಂದ್ರೆ ಸೊಣಕ್ಲು, ನಡೆಯಕ್ ಶಕ್ತಿ ಇರಲ್ಲ. ಆದ್ರೆ ಅದರಲ್ಲಿ ಒಂದು ಪಾರ್ಟ್ ಇರುತ್ತೆ, ಏನಂದ್ರೆ ಅದು ಬಾಲನೇ ಇರಲ್ಲ. ಹೀಗೆ ನಾವು ಲೇಸಿ ಮಾಡ್ಕೊಂತ ಹೋಗ್ಬಾರ್ದು. ನಮ್ ಬಂದಿದ್ದ ಚಾನ್ಸ್ ನಾವು ಯೂಸ್ ಮಾಡ್ಕೊಂತ ಹೋಗ್ಬೇಕು. ನೆಕ್ಸ್ಟ್ ಬರುತ್ತಾ, ನೆಕ್ಸ್ಟ್ ಮಾಡಮ್ಮ, ನೆಕ್ಸ್ಟ್ ಮಾಡಮ್ಮ, ನೆಕ್ಸ್ಟ್ ಮಾಡಮ್ಮ ಅನ್ನೋದು ಬಿಡ್ಬೇಕು. ನಾನು ಇದನ್ನ ನನಗೊಬ್ರು ದೊಡ್ಡ ವ್ಯಕ್ತಿಗಳು ಹೇಳಿದ್ರು ಇದನ್ನ, ಅದನ್ನ ನಾನು ನಿಮ್ಮ ಹತ್ರ ಹಂಚ್ಕೊಳ್ತಿದ್ದೀನಿ. ಟೆಂತ್ ಒಳಗೆ ನಿಮ್ಗೆ ಗೊತ್ತಿರ್ಬೇಕು ಸರ್, ಗುರುರಾಜ್, ಡಾಕ್ಟರ್ ಗುರುರಾಜ್ ಕರ್ಜಿಗೆ ಅಂತ ಗೊತ್ತಿದೆ? ಕಾಫಿ ಕಪ್ಪು ಅಂತ ಹೇಳಿ, ಕಾಫಿ ಕಪ್ಪು ಅಂತ ಲೆಸನ್ ಗುರುರಾಜ್ ಕರ್ಜಿಗೆ. ಆ ದೊಡ್ಡ ವ್ಯಕ್ತಿಗಳು ಅವರ
ಅಯೋಧ್ಯೆ ರಾಮಂದು ಹೌದಲ್ಲ? ಗಂಗಾವತಿ ಯಾರ್ದು? ಆಂಜನೇಯಂದು. ನೋಡಿ, ರಾಮ ಮತ್ತು ಆಂಜನೇಯ ಹೆಂಗೆ ಹೇಳು? ರಾಮನಿಗೆ ಬಲ ಕೊಟ್ಟಿದ್ದ ಆಂಜನೇಯ. ನನ್ನ ಮಗಳಿಗೆ ಇವತ್ತಲ್ಲಿ ರಾಮನ ಆಶೀರ್ವಾದ ಆದ್ರೆ ಇವತ್ತು ಆಂಜನೇಯನ ಬಲ ಆಕೆಗೆ ಸಿಗ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ನನ್ನ ಮಗಳು ಹೇಳಿದ್ಲು, ನಾನು ಈ ರೀತಿ ಸಂಸತ್ನಲ್ಲಿ ಭಾಗಿಯಾಗಿದ್ದೆ, ಆಕೆ ಲೀಡ್ಗರ್ಲಾಗಿದ್ಲು. ನಾನು ನಾನು ಅದನ್ನ ಹೇಳ್ತೇನೆ, ಮಗಳು ಹೇಳಿದ್ದಪ್ಪ ಹೇಳ್ದ ಅನ್ಕೋಬೇಡ್ರಿ. ನಾನು ಕೂಡ ನನ್ನ ಬಾಲ್ಯದಲ್ಲಿ, ನನ್ನ ಹೈಸ್ಕೂಲಲ್ಲಿ ನಾನು ಪ್ರಧಾನಮಂತ್ರಿ ಆಗಿದ್ದೆ. ಬಟ್ ಪ್ರಮಾಣ ವಚನ ಬೋಧಿಸಲಿಲ್ಲ. ಆದರೆ ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ಹೆಡ್ ಮಾಸ್ಟರ್ ಪಕ್ಕ ಕೂಡ ಅವಕಾಶ ಸಿಗೋದು. ಆಮೇಲೆ ನನಗೆ ಬೋಧಿಸಿದಂಥ ಕನ್ನಡ ಮಾಸ್ಟರ್ ಎಷ್ಟು ಚೆನ್ನಾಗಿದ್ರು, ಚಿದಾನಂದಪ್ಪ ಕಜ್ಜಿ ಅಂತ. ನಾನು ಹತ್ತನೇ ಕ್ಲಾಸಿಗೆ ಬರೋದಕ್ಕೆ ಎಂಟನೇ ಕ್ಲಾಸಿಗೆ ಪಾಠ ಹೇಳೋಷ್ಟು ತಯಾರು ಮಾಡಿದ್ರು. ನಾನು ಹತ್ತನೇ ಕ್ಲಾಸ್ ಇದ್ದಾಗ ಎಂಟನೇ ಕ್ಲಾಸ್ ಹುಡುಗರು ಪಾಠ ಮಾಡಿದ್ದೀನಿ. ಇವತ್ತು ಆ ಗುರುಗಳನ್ನ ಇವತ್ತು ನೆನೆಸ್ತೀನಿ. ಅದೇ ರೀತಿ ತಾವು ಭಾಳ ಶಿಸ್ತುಬದ್ಧವಾಗಿ ಇದಾಗಿ ಕೇಳಿದ್ದೀರಿ. ನಾನು ಹೇಳ್ತಾ ಇರೋದು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ನಮಗೆ ಆಹ್ವಾನ ಮಾಡ್ತಾರೆ. ಆದರೆ ನಮ್ಮೂರು, ನಮ್ಮ ಜಿಲ್ಲೆ ಇಲ್ಲಿ ಅನೇಕ ನಮ್ಮ ಯಲಬುರ್ಗಿಯವರೇ ಮಳೆಯಾದ ಬೆಳೆ ಇಲ್ಲದ್ರಿಲ್ಲ ಅಂಥದ್ರಲ್ಲಿ ಬಂದಿರುವಂಥದ್ದು. ಯಾರು ಅವುಗಳನ್ನ ಬರೇ ಬಡತನ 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 ಜಾಸ್ತಿ ಆಗುತ್ತೆ, ಅದನ್ನು ಮೀರಿ ನಾವು ಬೆಳಿಬೇಕು. ಇದಕ್ಕೆ ಗ್ರೀಕ್ ದೇಶದ ಸಿಸಿಲೋದಲ್ಲಿರ್ತಕ್ಕಂಥ ಒಂದು ಕಥೆಯನ್ನು ನಾನು ಇಲ್ಲಿ ಹೇಳಕ್ಕೆ ಬಯಸ್ತಿದ್ದೇನೆ. ಅವನು ಬೈಬರ್ತ್ ಏನಾಗಿದ್ದ, ತೊದಲ ತೊದಲ ಇದ್ದ. ಅವನಿಗೆ ಬಹಳ ಜೀವನದ ಒಂದೇ ಒಂದು ಆಸೆ ಏನಂದ್ರೆ ಬಹಳ ಚೆನ್ನಾಗಿ ಮಾತಾಡ್ಬೇಕು. ನಾನು ಈ ಹುಡುಗ ಮಾತಾಡಿದ್ನಲ್ಲ, ಆತಂದದು ಫಸ್ಟ್ ಸ್ಟೇಜ್, ಏನು ತೊಂದರೆ ಇಲ್ಲ. ವೇದಿಕೆಗಾರ ಬರಕ್ಕೆ ಮನಸ್ಸು ಮಾಡಿದ, ನಂಗೆ ಮನಸ್ಸು ಮಾಡ್ಬೇಕು. ಅವನಿಗೆ ತೊದಲ ತೊದಲ, ಆದ್ರೆ ಅವ್ನು ಮಾತಾಡ್ಬೇಕಂತ ಆಸೆ. ಹೋಗಿ ಯಾರ ಹತ್ರ ಹೋಗಿ ಕೇಳ್ದ, ಇಲ್ಲ ನೀನು ಸ್ವಲ್ಪ ಮರಳು ಮುಸುಕಿಟ್ಕೋ ಮಾತಾಡಕ್ ಬರ್ತಾ ಅಂದ್ರು. ಏನೋ ಮಾತಾಡ್ದ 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 ರೂಢಿ ಮಾಡ್ದ, ಜನಸಾಮಾನ್ಯರಿಗೆ ಮಾತಾಡ್ತಿದ್ದ. ಮಾತಾಡ್ದ ಮಾತಾಡ್ದ ಭಾಳ ಚೆನ್ನಾಗಿ ಮಾತಾಡಕತ್ಬಿಟ್ಟ. ಸಾಹಿತ್ಯ ಓದಿದ, ಇದು ಮಾಡಿದ. ಅಯ್ಯೋ ನಾನು ಭಾಳ ಚೆನ್ನಾಗಿ ಮಾತಾಡಕತ್ತೀನಿ ಅಲ್ಲ ಅಂತ ವಿಚಾರ ಬಂತು.
ಮತ್ತೆ ಅಲ್ಲಿಯ ರಾಜ ತುಂಬಾ ಅರಾಜಕತೆ ಇತ್ತು, ಭ್ರಷ್ಟಿಯಾಗಿದ್ದ. ಅವನು ಬರೀ ತನ್ನ ಕುಟುಂಬದ ಹಿತವನ್ನು ಮಾತ್ರ ಕಾಪಾಡ್ತಿದ್ದ. ಅನೇಕ ರೀತಿಯ ಒಳ್ಳೆಯ ಜನ ಕಲ್ಯಾಣ ಕಾರ್ಯಗಳನ್ನು ಮಾಡ್ತಿರ್ಲಿಲ್ಲ. ಇವನಂದ, ನಾನು ಹೆಂಗಾರು ಮಾತಾಡ್ತಿರ್ತೀನಿ, ರಾಜನ ನೋವು ಇವುಗಳನ್ನ, ಅರಾಜಕತೆಯನ್ನ, ಅನ್ಯಾಯವನ್ನ ನಾನು ಯಾಕೆ ಮಾತಾಡಬಾರ್ದು ಅಂತ ಹೋದ. ಸರ್ಕಲ್ಗಳು ಸರ್ಕಲ್ಗಳೆಲ್ಲ ಮಾತಾಡಕತ್ತಿದ್ದ. ಜನ ಮೊದಲು ಮೂರು ಜನ ಸೇರಿದ್ರು, ನಾಲ್ಕು ಜನ ಸೇರಿದ್ರು, ಬಹಳ ಜನ ಸೇರಕತ್ಬಿಟ್ರು. ಯಾಕಂದ್ರೆ ಮಾತಾಡೋ ಸತ್ಯ ಇತ್ತು. ಬರ್ತಾ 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 ತುಂಬಾ ಜನ ಸೇರಿದ್ರು. ರಾಜಪ್ರಭುತ್ವ ಈ ರೀತಿ ಡೆಮೋಕ್ರಸಿ ಅಲ್ಲ. ಹೋಗಿ ಯಾರೋ ರಾಜನಿಗೆ ಹೇಳಿದ್ರು, ಕಂಪ್ಲೇಂಟ್ ಕೊಟ್ಟರು. ರಾಜನಿಗೆ ಬಹಳ ಸಿಟ್ಟು ಬಂತು, ನನ್ನ ವಿರುದ್ಧ, ನನ್ನ ಕುಟುಂಬದ ವಿರುದ್ಧ ನೀನು ಮಾತಾಡ್ತೀಯ ಅಂತೇಳಿ ಕರೆಸಿದ. ಒಂದ್ ದಿವಸ ಪನಿಷ್ಮೆಂಟ್ ಕೊಟ್ಟ. ಏನ್ ಪನಿಷ್ಮೆಂಟ್ ಅಂದ್ರೆ ಗಲ್ಲು ಕೊಟ್ಬಿಟ್ಟ. ಸರಿ, ಅವನು ಹೇಳ್ದ ರಾಜ, ಸರಿಯಪ್ಪ ನೀನು ನನಗೆ ಗಲ್ಲು ಕೊಟ್ಟಿದ್ದೀಯ, ಎಲ್ಲ ಕಾಲದಲ್ಲಿ ಇದೆ, ಕೊನೆ ಆಸೆ ಕೇಳು. ಕೊನೆ ಆಸೆ ಏನಿತ್ತು? ಆಯ್ತು, ನನ್ನ ಕೊನೆ ಆಸೆ ಏನು, ಒಂದು ತಿಂಗಳು ಮಾತಾಡ್ತೀನಿ ನಾನು, ನಾನು ಮಾತಾಡೋದನ್ನು ನೀನು ಎಲ್ಲೂ ತಡೆಯುವಂತಿಲ್ಲ, ಏನು ಮಾಡುವಂತ ಇಲ್ಲ ಅಂತ ಆಯ್ತು. ರಾಜ ಒಪ್ಕೊಂಡ. ಒಮ್ಮೆ ಅವ್ರು ಮಾತು ಕೊಟ್ಟರೆ ಸರಿ ಅಂತಾರ, ರಾಜರ ಕಾಲದಿಂದ ಬಂದಿರೋದು. ಮಾತಾಡ್ದ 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 ಹೋದ, ಸರ್ಕಲಲ್ಲಿ ಮಾತಾಡ್ದ, ರಾಜ ಬೀದಿಯಲ್ಲಿ ಮಾತಾಡ್ದ, ಎಲ್ಲೆಲ್ಲಿ ಮಾತಾಡ್ದ, ಹಳ್ಳಿ ಹೋದ ಮಾತಾಡ್ದ. ಅದೇನಾಯ್ತು ಅಂದ್ರೆ ಮಾತಾಡ್ತಾ ಮಾತಾಡ್ತಾ ಅವನಿಗೆ ಜನ ಬೆಂಬಲ ಸಿಗ್ತಾ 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 ಹೋಗ್ಬಿಟ್ಟು ಇನ್ನೇನು ತಿಂಗಳು ಸಮೀಪ ಬಂತು. ಎಲ್ಲರೂ ರಾಜನ ಅನ್ಯಾಯವನ್ನ, ಅಕ್ರಮವನ್ನ ಪ್ರಶ್ನಿಸಿದ್ರು, ಅವನ ಬೆಂಬಲಿಸಿದ್ರು. ಯಾರನ್ನ ಗಲ್ಲಿಗೇರಿಸ್ಬೇಕಾಗಿತ್ತು ಗಲ್ಲಿಗೇರಿಸಲಿಲ್ಲ, ರಾಜನನ್ನೇ ಗಲ್ಲಿ ನೋಡಿ ಸಾಯ ಹೊಡೆದ್ಬಿಟ್ರು.
ತಾವು ಯಾವ ರೀತಿ ಓದಿದ್ರೆ ಇಡೀ ಭಾರತಕ್ಕೆ ನೂರ ಒಂದನೇ ರ್ಯಾಂಕನ್ನು ನೂರ ಒಂದೇ ರ್ಯಾಂಕನ್ನು ಪಡೆದು ನಿಮ್ಗೆಲ್ಲರಿಗೂ ಮಾದರಿಯಾಗಿರ್ತಕ್ಕಂಥವ್ರು. ಎಸ್ ಎಸ್ ಎಲ್ ಸಿಯಲ್ಲಿ ಸಹಿತ ಟಾಪರ್ ರ್ಯಾಂಕರ್ಸು, ಪಿ ಯು ಸಿಯಲ್ಲಿ ಸಹಿತ ಟಾಪರ್ ರ್ಯಾಂಕರ್ಸು ಮತ್ತು ಬಿ ಎಸ್ ಸಿ ಅಗ್ರಿಯಲ್ಲಿ ಕೂಡ ರ್ಯಾಂಕನ್ನು ಪಡ್ಕೊಂಡು ತಮ್ಮದೇ ಆದಂಥ ಓದಿನ ಹವ್ಯಾಸವನ್ನು ಬೆಳೆಸ್ಕೊಂಡು I A S pass ಮಾಡಿದಂಥ ಕೇವಲ ಇಪ್ಪತ್ನಾಲ್ಕು ವರ್ಷದ ಕುವರಿ ಸೌಭಾಗ್ಯ ಬೀಳಗಿಮಠ ಅವರಲ್ಲಿರ್ತಕ್ಕಂಥ ಮನೋಶಕ್ತಿಯನ್ನು ಎಲ್ಲ ವಿದ್ಯಾರ್ಥಿಗಳು ಬೆಳೆಸಿಕೊಂಡು ಅವರಂತೆಯೇ ಮುಂದೆ.